ಒಂದು ಎರಡು ಮೂರು ನಾಲ್ಕು. ತಪ್ಪಿದ ತಾಳ ತಾಳ ತಪ್ಪಿದ ತಾಳ ಆ, ತಪ್ಪಿದ ತಾಳಗಳು ತಪ್ ತಪ್ಪಿದ ತಾಳಗಳು. ಒಂದು ಎರಡು ಬಾಲೆ ಎರಡು. ತಪ್ಪಿದ ತಾಳ ತಪ್ಪಿದ ತಾಳಗಳು. ಆ, ಆ, ಆ. ಒಂದು ಮೂರು ನಿಮ್ಮನೆ ಕಾಯು. ಆ ಡಾಕ್ಟರ್ ಬಂದ್ರು, ಸೂಜಿ ಚುಚ್ತಾರೆ. ಆ ಈ ನನ್ನ ಮಕ್ಕಳ ಕೈ ಸಿಕ್ಕರೆ ನನಗೆ ಸೂಜಿ ಚುಚ್ತಾರೆ. ನನಗೆ ಹಿಡಿತೀರಾ? ಆ ಮಾಡ್ತೀನಿ ನಿಮ್ಗೆ. ಆ, ಆ, ಆ. ತಪ್ಪಿದ ತಾಳ ತಪ್ಪಿದ ತಾಳಂಗಲ್ ತಪ್ಪಿದ ತಾ ಆ. ಆ ಡಾಕ್ಟರ್ ಹೋಗ್ತಾವ್ರೆ, ನನ್ಗ್ ಸೂಜಿ ಚುಚ್ಚಲ್ಲ ಇವರು, ನಾನು ಸಿಗಲ್ಲ. ಹ್ಮ್.
ಅಯ್ಯೋ, ಎಲ್ಲ ಅವ್ನು ಹುಚ್ಚಲೆ ಹುಡ್ಕಿ ಹುಡ್ಕಿ ಸಾಕಾಗ್ಬಿಟ್ವಲ್ಲೋ. ಉಫ್.
ಸರ್, ಯಾವ್ದೋ ಫೋನ್ ಬರ್ತಾ ಇದೆಯಲ್ಲ ಸರ್, ಸರಿ ಸರ್, ಮಾತಾಡಿ.
ಯಾರವರು? ಹುಚ್ಚು ಕಡೆಯವರ?
ಇರ್ಬೇಕು ಸರ್, ಅವರೇ. ಹಾಂ, ಅವರೇ ಸರ್.
ಹಲೋ.
ಏಯ್ ಡಾಕ್ಟ್ರ್, ನೀನೇನಾ?
ಡಾಕ್ಟರ್ ಹುಚ್ಚ specialist B L B L L B Z B M B M B A B A B. ಮತ್ತೆ?
ಅಯ್ಯೋ, ನೀನ್ಯಾರೋ? ಡಾಕ್ಟ್ರಿಗೆ ಫೋನ್ ಕೊಡೋ ಬೇಗ.
ಗೊತ್ತಾಗ್ಲಿಲ್ವಾ? ಅದು ನಾನು ಬಹಳ ಓದಿರ್ತೀನಲ್ಲ, ನಿಮ್ಗೆಲ್ಲ ಅರ್ಥ ಆಗಲ್ಲ. ನಾನೇ ಡಾಕ್ಟ್ರು. ಏನೀಗ?
ನೀನೇನಾ ಡಾಕ್ಟ್ರು? ನೋಡ್ ಗುರು, ನನಗೆ ಅವೆಲ್ಲ ಗೊತ್ತಿಲ್ಲ. ಇನ್ನು ಅರ್ಧ ಗಂಟೆಗೆ ಆ ಹುಚ್ಚ ನನ್ನ ಕಣ್ಮುಂದೆ ಇರಬೇಕು, ಇಲ್ಲಾಂದ್ರೆ ಗೊತ್ತಲ್ಲ.
ಆ ಇಲ್ಲ ಸರ್, ಇಲ್ಲ ಸರ್, ಹುಡುಕ್ತಾ ಇದೀವಿ. ಇನ್ನೊಂದು ಒಂದು ಅರ್ಧ ಗಂಟೆಲಿ ನಿಮ್ಗೆ ಆ ಹುಚ್ಚನ್ ಕರ್ಕೊಂಬಂದು ನಿಮ್ ಮುಂದೆ ನಿಲ್ಲಿಸ್ತೀವಿ. ಏನ್ ಸರ್ ಅಷ್ಟೊಂದು ಇಂಪಾರ್ಟೆಂಟ್ ಅವನು?
ಏಯ್, ಅವನು ನಮಗೆ ನಮ್ಮ ರಾಜ್ಯಕ್ಕೆ ಬೇಕಾಗಿರೋನಲ್ಲ ಕಣ್ರಿ, ಇಡೀ ದೇಶಕ್ಕೆ ಬೇಕಾಗಿರೋನು ಅವನು.
ಹಾಂ, okay okay sir, okay okay, ಬಂದಿವಿ ಬಂದಿವಿ.
ಬೇಗ ಹುಡುಕ್ರಿ.
ಏನು ನಾವೇ ಓದಿದೀವಿ ಅಂದ್ರೆ ನಾನು ನಮ್ಗಿಂತ ಓದಿದ್ದೀನಿ, ನನಗೆ ಬೆವರು ಇಳಿಸ್ಬಿಟ್ಟ.
ಇರ್ಬೇಕು ಸರ್.
ಏಯ್, ಆ ಹುಚ್ಚ ಪಕ್ಕ ಇಲ್ಲೇ ಎಲ್ಲೋ ಇದೆ ಕಣ, ನನಗೆ ಸ್ಮೆಲ್ ಬರ್ತಾ ಐತೆ.
ಎಂತ ನಾಯಿ ಸರ್ ನೀವು?
ಹಾ?
ಅಲ್ಲ ಸರ್, ನಾಯಿ ಮೂಗು ಅಂತ ಹೇಳ್ದೆ, ಆ ಸ್ಮೆಲ್ಲಲ್ಲಿ ಹೇಳ್ತಾ ಇದ್ದಾರಲ್ಲ.
ಹಂಗೇಳು. ಲೇ, ನಾನೇನು ಕಡಿಮೆ ಓದಿದ್ದೆ ನಾನು?
ಹಾಂ
ನಾನು ಇಲ್ಲೇ ಎಲ್ಲ ಇದ್ದಾನೆ, ಬಾ.
ನಡಿ ಸರ್, ನಡಿ ಸರ್.
ನೋಡ, ಈ ಹುಚ್ಚ ಸಿಗಾಕೊಂಡ.
ಕುಷ್ಕ ಅಂದರೆ ರೈಸ್ ಅನ್ಕೊಂಡ್ರಾ? ಅಲ್ಲ, ಮಸಾಲ ರೈಸ್. ಆ ಈ ನನ್ನ ಮಕ್ಕಳ ಕಡೆ ಬರ್ದ ಭಯ ಹಾಕೊಂಡ್ಬಿಟ್ಟೆ. ಒಂದು ಮೊಬೈಲು, ಇನ್ನೊಂದು ಮೊಬೈಲು, ಇನ್ನೊಂದು ವಾಚು, ಇದೊಂದು ಥರ ವಾಚು. ಹೆಂಗೆ ಈ ನನ್ನ ಮಕ್ಕಳು ಚೆನ್ನಾಗಿ ರುಬ್ಬಿಟ್ಟಿನಿ. ಇನ್ನೇನಿದ್ರು ಕುಷ್ಕ ತಿನ್ನದೆ.
ಎಲ್ಲ ಹುಚ್ಚ ನಮ್ಗೆ ಯಮಾರ್ತ್ಯಾ?
ಸರ್ ಇದೇನ್ರಿ ಸರ್?
ಯಾರವನು? ಎಲ್ಲ ಹುಚ್ಚ?
ಸರ್ ಇವ್ನು ಹುಚ್ಚ ಅಲ್ಲ ಸರ್, ಕಳ್ಳ ಇರ್ಬೇಕು ಇವನು. ಕಳ್ಳ ಹುಚ್ಚ ಸಿಕ್ಕಿದ ನಂತರ ಐವತ್ತು ಸತಿ ಫೋನ್ ಮಾಡಿದ್ದಾರೆ. ನನ್ಗೆ ಗೊತ್ತೇ ಇಲ್ಲ, ನಾನು ಮೆಸೇಜ್ ನೋಡ್ಕೊಂಡೆ, ಅವಾಗ ಗೊತ್ತಾಯ್ತು ಸರ್ ನನಗೆ.
ಫೋನ್ ಯಾಕೆ ಪರಿಚಯ ಮಾಡಿದ್ ನೀನು?
ನೀವೇ ಹೇಳ್ತಿರಲ್ಲ ಸರ್, ಕೆಲಸ ಮಾಡ್ಬೇಕಾದ್ರೆ ಫೋನ್ ಯೂಸ್ ಮಾಡಬೇಡ ಅಂತ ಬೈತಿರಲ್ಲ, ಅದಕ್ಕೆ ನಾನು ಫೋನ್ ಯೂಸ್ ಮಾಡೋದು.
ಅಯ್ಯೋ ನಿನ್ನ.
ಈ ನನ್ನ ಮಕ್ಕಳು ನನಗೆ ಹುಚ್ಚಿನ ಮಾಡಿದ್ರಲ್ಲ, ನಾನು ಮಾಡಿ ನೋಡಿ ಹುಚ್ಚ. ಹೆಂಗೂ ಬಿಸ್ನೆಸ್ ಚೆನ್ನಾಗಾಯ್ತು. ಇದು ಮಾರ್ಬಿಟ್ಟು ಫುಲ್ ಬೆಳಬೆಳತನ ಪಾಕೆಟ್ ಕುಡಿದು ತೇಲಾಡ್ಕೊಂಡು ಹೋಗ್ತಾ ಇರೋದೆ. ಅಳತೆ ಮೀರಿದರೆ ಆಪತ್ತು.